ನಮಸ್ಕಾರ. ನಾವು ಒಂದು ಭಯಕ್ಕೆ ಒಳಗಾಗಿರ್ತೀವಿ. ಆಲ್ಮೋಸ್ಟ್ ಎಲ್ಲರೂ ಈ ಭಯಕ್ಕೆ ಒಳಗಾಗಿರ್ತಾರೆ. ಮನುಷ್ಯರೆಲ್ಲರೂ ಈ ಭಯದಿಂದ ಮುಕ್ತರಾಗಿಲ್ಲ. ಕೆಲವೇ ಕೆಲವು ಜನ ಯಾರೋ ಮುಕ್ತರಾಗಿರ್ಬೋದು. ಎಲ್ಲರಿಗೆ ಕಾಡುವಂತ ಒಂದು ಸಾಮಾನ್ಯವಾದ ಭಯ ಸಾವು. ಸಾವನ್ನ ಕಂಡು ನಾವು ಬಹಳಷ್ಟು ಭಯ ಪಡ್ತೀವಿ. ಆದ್ರೆ ಅದಕ್ಕಿಂತಲೂ ಭಯಾನಕ ವಿಚಾರ ಇನ್ನೊಂದದ. ಏನಂದ್ರೆ, ಬದುಕುವ ಸಂದರ್ಭದಲ್ಲಿ ನಾವು ಬದುಕೋದೇ ಇಲ್ಲ, ಅದೇ ದೊಡ್ಡ ಭಯಾನಕ. ಅದ್ರ ಬಗ್ಗೆ ನಮ್ ಗಮನ ಇಲ್ಲ. ನಮ್ ಗಮನ ಇರೋದು ಸಾವಿನ ಭಯದ ಬಗ್ಗೆ, ಸಾವಿನ ಕುರಿತು ಭಯ. ಈ ಸಾವು ಎನ್ನುವುದು ಮನುಷ್ಯನ ಜೀವನದ ಕೊನೆಯ ಮಹೋ ಮಹೋತ್ಸವ ಆಗ್ಬೇಕು, ಅದೊಂದು ಉತ್ಸವ ಸಂಭ್ರಮ ಆಗ್ಬೇಕಾಗಿತ್ತು. ಆದ್ರೆ ನಮ್ಮೆಲ್ಲರಿಗೂ ಅದೊಂದು ಭಯಾನಕ ಸಂಗತಿ ಹೇಗ್ಬಿಟ್ಟದು. ಅದಂದ್ರೆ ಕೆಲವೊಬ್ರಿಗೆ ಸಾವು ಅನ್ನುವ ಶಬ್ದನೇ ಭಯ ತರಿಸು, ಅದ್ರ ಬಗ್ಗೆ ಮಾತಾಡಬಾರ್ದು ಅಂತ ಹೇಳ್ತಾರೆ. ನಾವು ಚಿಕ್ಕವರಿದ್ದಾಗ ಹಿರಿಯರು ಹೇಳ್ತಿದ್ರು, ಸಾವಿನ ಬಗ್ಗೆ ಮಾತೇ ಆಡಬಾರ್ದು. ಮತ್ತ ಊರಾಗ ಏನಾರ ಹೆಣ ಹೊಂಟು ಅಂದ್ರ, ಮೆರವಣಿಗೆ ಹೊಂಟಂದ್ರ ನಮಗ್ ಹೊರಗೆ ಬಿಡ್ತಿದ್ದಿಲ್ಲ. ಅದು ಏನೂ ಗೊತ್ತಿಲ್ಲ, ಒಂದು ಅಗೋಚರ ಭಯ ಮನಸ್ಸಿನಾಗ ಸೇರ್ಕೊಂಡ್ಬಿಟ್ಟದ ಎಲ್ಲರಿಗೂ ಸಾವಿನ ಬಗ್ಗೆ. ಇದು ದೂರ ಆಗ್ಬೇಕು. ಸಾವು ತಪ್ಪಿದ್ದಲ್ಲ, ಅದು ಬಂದೇ ಬರ್ತದ. ಆದ್ರೆ ಯಾವಾಗ ಬರ್ತದ ಅಂತ ಗೊತ್ತಿಲ್ಲ ಅಷ್ಟೇ. ಅದರ ಸಮಯ ನಮಗ್ ಗೊತ್ತಿಲ್ಲ. ಆದ್ರೆ ನಮ್ಮ ಜೀವನದ ಕೊನೆ ಸಾವಿನಲ್ಲಿ ಆಗ್ತದ ಅನ್ನೋದು ಎಲ್ಲರಿಗೂ ಗೊತ್ತು. ಅದು ಅನಿವಾರ್ಯ ಅದ. ಅನಿವಾರ್ಯ ಇದ್ದಾಗ ನಾವು ಸ್ವೀಕರಿಸ್ಬೇಕು ಅದನ್ನ. ಅದರ ಕುರಿತು ಭಯ ಪಟ್ಕೊಂಡ್ರೆ ಆ ಸಾವಿನ ನಮ್ಮಿಂದ ದೂರವಾಗಿ ಹೋಗಲ್ಲ. ಮತ್ತ ಸಾವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ಬದುಕನ್ನ ನಾವು ಸರಿಯಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಬದುಕನ್ನ ನಾವು ಸರಿಯಾಗಿ ಬದುಕ್ತಾ ಇಲ್ಲ ಅನ್ನೋದಕ್ಕೆ ಒಂದು ಕಾರಣನೂ ಸಾವನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅನ್ನುವುದು ಕೂಡ. ಈ ಸಾವಿನ ಬಗ್ಗೆ ನಾವೆಷ್ಟು ಸರಿಯಾಗಿ ತಿಳ್ಕೊಂತೀವಿ ಅಷ್ಟು ನಮ್ಮ ಬದುಕು ಸಾರ್ಥಕ ಆಗ್ತದೆ. ಯಾಕಂದ್ರ ಸಾಯೋದತ್ತು ಗ್ಯಾರಂಟಿ ಅಂತ ಅಂತ ಗೊತ್ತಾದ್ಮೇಲೆ ನಮ್ಮ ಬದುಕಿನ ದೃಷ್ಟಿಕೋನಗಳು ಬದಲಾಗಿ ಕೊಡ್ತಾವ.
ಸ್ವಲ್ಪ ವಿಶಾಲ ಆಗ್ತದ ಮನಸ್ಸು. ಮನಸ್ಸಿನಲ್ಲಿ ಮಾನವೀಯ ಮೌಲ್ಯಗಳು ತುಂಬೋಕೆ ಶುರುವಾಗ್ತವೆ. ಅದಕ್ಕಾಗಿ ಸಾವು ಎನ್ನುವುದು ಅದ್ಭುತವಾದ ವಿಚಾರ ಅದು. ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೋಕೆ ಏನೂ ಇಲ್ಲ, ಅಲ್ಲಿ ಇರೋದು ಒಂದೇ, ನಾವು ಸ್ವೀಕರಿಸ್ಬೇಕು. ನನ್ಗ ಸಾವು ಆದ ನನ್ನ ಅಂತ್ಯ ಸಾವಿನ ಮೂಲಕ ಆಗ್ತದಷ್ಟೇ. ಅದನ್ನ ನಾವು ಆ ಸತ್ಯವನ್ನ ಸ್ವೀಕರಿಸಿ ನಾವು ಮುಂದೆ ಹೋಗ್ಬೇಕಾಗತ್ತೆ. ಸ್ವೀಕರಿಸಿದಾಗ ಬದುಕನ್ನ ಬದುಕಲಿಕ್ಕೆ ಸಾಧ್ಯ ಆಗ್ತು. ಇವನ್ ನಾವು ನಮ್ಮ ಬದುಕನ್ನ ಬದುಕ್ತಾ ಇಲ್ಲ, ನಮ್ಮ ಬದುಕನ್ನ ಬರೀ ಕನಸುಗಳಲ್ಲಿ ಕಳೀತಾ ಇದ್ದೀವಿ, ನೆನಪುಗಳಲ್ಲಿ ಕಳೀತಾ ಇದ್ದೀವಿ. ಒಂದು ಭವಿಷ್ಯದೊಳಗೆ ಮುಳುಗಿ ಹೋಗಕತ್ತೀವಿ, ಇನ್ನೊಂದು ಭೂತದೊಳಗೆ ಮುಳುಗಿ ಹೋಗಕತ್ತೀವಿ. ವರ್ತಮಾನದ ಕೈಯಲ್ಲಿನ ಸಮಯ ಕೈಜಾರಿ ಹೋಗಕತ್ತದ. ಅದನ್ನ ಬದುಕ್ಬೇಕಾಯ್ತು. ಈ ಸಮಯದಲ್ಲಿ ನಾನು ಬದುಕ್ಬೇಕಾಯ್ತು. ಈ ಸಮಯದಲ್ಲಿ ನಾವು ಬದುಕ್ತಾ ಇಲ್ಲ. ಯಾಕ? ನಮ್ಮ ಕನಸುಗಳೇ ಬೇರೆ, ನಮ್ಮ ನೆನಪುಗಳೇ ಬೇರೆ, ನಾವು ಸಿಕ್ಕಾಕೊಂಡ್ಬಿಟ್ಟಿವಿ ಅಲ್ಲಿ. ಆ ಎರಡುಗಳಿಂದ ನಾವು ಬಿಡುಗಡೆ ಹೊಂದಿದಾಗ ಮಾತ್ರ ಈಗಿನ ಕ್ಷಣದಲ್ಲಿ ಬದುಕಲು ಸಾಧ್ಯ. ಸಾವು ನಾಳೆಗೆ ಬರಲಿ, ಮುಂದಿನ ಕ್ಷಣದೊಳಗೆ ಬರಲಿ, ಈ ಕ್ಷಣದಲ್ಲೇ ಬರಲಿ, ನಾವು ಸಿದ್ಧರಾಗಿರ್ಬೇಕಷ್ಟೆ. ಅಂದ ಸಾವು ಒಂದು ಸಂಭ್ರಮ ಅಂತ, ಅದೊಂದು ಸಂಭ್ರಮ ಅಂತ. ಈ ಜೀವನದ ಜಂಜಾಟದಿಂದ ಮುಕ್ತಿ ನೀಡುವ ಒಂದು ಕೊನೆಯ ಕ್ರಿಯೆ ಅದು. ಎಲ್ಲ ಚಿಂತೆಗಳಿಂದ, ಎಲ್ಲ ಜವಾಬ್ದಾರಿಗಳಿಂದ, ಎಲ್ಲದರಿಂದಲೂ ಒಂದು ಮುಕ್ತಿ, ಒಂದು ಅಂತ್ಯ ಸಿಕ್ಬಿಡ್ತದೆ ನಮ್ಗೆ. ನಿರುಮ್ಮಳ ಶವದ ಎದುರು ಕುಂತು ಯಾರೇ ಬೈಯಲಕ ಏನೂ ವ್ಯತ್ಯಾಸ ಆಗಲ್ಲ, ಯಾರೇ ಎಷ್ಟು ಹೊಗಳಲಕ ಏನೂ ವ್ಯತ್ಯಾಸ ಆಗಲ್ಲ. ಒಂದು ತಟಸ್ಥ ಭಾವ, ನಿರುಮ್ಮಳತೆ ಇರ್ತದಲ್ಲಿ. ಮತ್ತ ಅದನ್ನ ನಾವು ಸಂಭ್ರಮಿಸ್ಬೇಕು. ಇವತ್ತು ನಾವು ದುಃಖದಿಂದ ಅಗಲಿಕೆಯ ನೋವು ಇರ್ತದ ಎಲ್ಲಂತಲ್ಲ, ಆ ನೋವಿನಲ್ಲಿ ಕೂಡ ಆ ಆತ್ಮಕ್ಕೆ ಒಂದು ಮುಕ್ತಿ ಸಿಗ್ತದ. ಈ ಜೀವನದ ಸಂಕಟದಿಂದ ಒಂದು ಬಂದ ಮುಕ್ತ ಆಯ್ತಲ್ಲ ಅಂತ ತಿಳ್ಕೊಬೇಕು ನಾವು. ಅದಕ್ಕೆ ಖುಷಿಯನ್ನ ಪಡಬೇಕು. ಸಾವು ಆದಾಗ, ನಾವೆಲ್ಲದಿಂದ ಮುಕ್ತರಾದಾಗ ಅದನ್ನ ನಾವಂತೂ ನಮ್ಗೆ ಗೊತ್ತಾಗೋದಿಲ್ಲ, ಸತ್ತಿರ್ತೀವಿ. ಏನಾಗ್ತದೋ ಏನಿಲ್ಲೋ ಅದು ಯಾರಿಗ್ ಗೊತ್ತಿಲ್ಲ. ಸತ್ತು ಹುಟ್ಟಿ ಬಂದವರು ಏನು ತಿಳಿಸಿಲ್ಲ ನಾವು. ಸತ್ತವ್ರು ಯಾರು ಮತ್ತೆ ಬದುಕ್ ಬಂದಿಲ್ಲ. ಸಾವು ಹಿಂಗೆ ಅಂತೇವೆ. ಒಬ್ಬೊಬ್ರು ಒಂದೊಂದು ದಿವ್ಸ ರೀತಿ ಸ್ಟೇಟ್ಮೆಂಟ್ಗಳದಾವ, ವಾಕ್ಯಗಳದಾವ.
ಅದು ಇನ್ನೂ ನಿಗೂಢ ನಮಗೆ. ಇಂಥ ನಿಗೂಢ ಪ್ರಪಂಚಕ್ಕೆ ನಾವು ಹೋಗೋದು ಬಹಳ ಅದ್ಭುತವಾದ ವಿಚಾರ. ಅದೊಂದು ಸಂಭ್ರಮ ಆಗ್ಬೇಕು. ಅದಕ್ಕೆ ನೋಡ್ರಿ, ನಮ್ಮ ಹಿರಿಯರು ಒಂದು ಮಾತನ್ನ ಬಳಸ್ತಾರೆ. ಯಾರೇ ಸತ್ರಂದ್ರ ಅವರು ಸತ್ತ ದಿನವನ್ನ ಆಚರಣೆ ಮಾಡೋದಕ್ಕೆ ಪುಣ್ಯತಿಥಿ ಅಂತ ಬಳಸ್ತಾರ. ಆ ಆ- ಆ ತಿಥಿ, ಆ ಮುಹೂರ್ತ ಪುಣ್ಯಮಯವಾದ ಮುಹೂರ್ತ ಅಂತ, ಅದಕ್ಕೆ ಪುಣ್ಯತಿಥಿ ಅಂತಾರ. ಪುಣ್ಯವಾದದ್ದು, ಪುಣ್ಯವಾದದಕ್ಕೆ ನಾವು ದುಃಖಿಸ್ತೀವಿ. ಪಾಪಕ್ಕೆ ದುಃಖಿಸ್ಬೇಕು, ಪುಣ್ಯಕ್ಕಲ್ಲ. ಪುಣ್ಯತಿಥಿಯನ್ನ ಆಚರಣೆ ಮಾಡ್ತೀವಿ, ಹೇಳೋದು ಪುಣ್ಯತಿಥಿ ಅಂತೀವಿ, ಮತ್ತ ಮನಸ್ಸಿನಲ್ಲಿ ದುಃಖ ತುಂಬ್ಕೊಂತೀವಿ. ಅದನ್ನ ಸಂಭ್ರಮಿಸ್ಬೇಕಾದಂತ ವಿಚಾರವನ್ನ ದುಃಖಿಸ್ತ ಇದೆ. ಅದನ್ನ ಸ್ವಲ್ಪ ದೃಷ್ಟಿಕೋನ ಬದಲಾಗಬೇಕು. ನಮ್ಮ ಸಾವು ನಿಶ್ಚಿತ ಅನ್ನೋದು ನಮ್ಮ ಮನಸ್ಸಿನಾಗ ಇರಬೇಕು. ಮತ್ತು ಸಾವು ಬಂದಾಗ ಸ್ವೀಕರಿಸ್ಬೇಕು. ಸಾವು ಬಂದಾಗ ಸ್ವೀಕರಿಸ್ಬೇಕಂದ್ರೆ ಜೀವಂತಿದ್ದಾಗಲೇ ಅದ್ರ ಬಗ್ಗೆ ನಮಗೊಂದಿಷ್ಟು ಸ್ವೀಕಾರ ಮನೋಭಾವ ಬೇಕಾಗ್ತದ. ನಾವು ಬದುಕಿದಾಗ ನಮ್ಮ ಪ್ರ- ಬದುಕಿನ ಪ್ರತಿ ಕ್ಷಣದಲ್ಲಿಯೂ ಕೂಡ ಸಾವು ಸ್ವೀಕರಿಸಲಿಕ್ಕೆ ನಾವು ಸಿದ್ಧರಾಗಿದ್ದೆವು, ಸಾವಿನ ಶಬ್ದದ ಬಗ್ಗೆ ಒಂದು ನಾವು ಸರಿಯಾದ ಅರ್ಥ ಮಾಡ್ಕೊಂಡಿದ್ದೆವು ಅಂತಂದ್ರ ಸಾವು ನಮ್ಮ ಬದುಕಿನ ಒಂದು ಸಂಭ್ರಮ ಆಗ್ತದ ಹೊರತು ಅದು ದುಃಖ ಆಗೋದಿಲ್ಲ. ನಮ್ಮ ಬದುಕ್ಬೇಕಾಗ್ಯದಿಲ್ಲ, ಸರಿಯಾಗಿ ಬದುಕ್ತಾನೇ ಇಲ್ಲ. ಆ ಬದುಕ್ತಾ ಇರೋದೇ ದೊಡ್ಡ ಭಯ ಅದು. ಅದನ್ನ ನಾವು ಸರಿಯಾಗಿ ಬದುಕ್ಬೇಕು ಅಂತಂದ್ರೆ ಸಾವಿನ ಬಗ್ಗೆ ಸರಿಯಾಗಿ ತಿಳ್ಕೊಬೇಕು ನಾವು. ಧನ್ಯವಾದಗಳು.